ವಾಕ್ ಅಂತಂದ್ರೆ ಮಾತನಾಡತಕ್ಕಂಥದ್ದು. ಭೌತಿಕ ಶಕ್ತಿಯನ್ನು ಹೇಗೆ ತಾಯಿಯ ಗರ್ಭದಲ್ಲಿರುವಾಗಲೇ ಮಗು ಕಲಿಯುತ್ತೋ ಅಂತ ಹೇಳಿದ್ವೋ, ಅದೇ ರೀತಿ ಮಕ್ಕಳೇ, ವಿದ್ಯಾರ್ಥಿಗಳೇ, ವಾಕ್ಶುದ್ಧಿ, ಮಾತು ತಾಯಿಯ ಮಡಲಲ್ಲಿ, ತಾಯಿಯ ಮಡಿಲಲ್ಲಿನೇ ಆ ಮಗು ಭಾಷೆಯನ್ನು ಕಲೀಲಿಕ್ಕೆ ಶುರುವಾಗುತ್ತೆ. ನಂತರ ಮನೆಯ ಅದರ ಜೊತೆಯಲ್ಲಿ ಭಾಷೆಯನ್ನು ಕಲಿಸ್ತಾರೆ. ನಂತರ ಶಾಲೆಗೆ ಬಂದ ಮೇಲೆ ನಿಮ್ಮ ಸಹಪಾಠಿಗಳ ಜೊತೆಯಲ್ಲಿ ನೀವು ಸಹ ಸಹ ಹಲವಾರು ರೀತಿಯಾಗಿರ್ತಕ್ಕಂಥ ಭಾಷೆಗಳನ್ನು ನೀವು ಕಲಿತಾ ಹೋಗ್ತೀರಿ. ಮಾತನಾಡತಕ್ಕಂಥ ಶೈಲಿಯನ್ನು ಸಹ ನಾವು ಕಲಿತಾ ಹೋಗ್ತೀವಿ. ನೋಡಿ, ವಾಕ್ಶುದ್ಧಿಗೆ, ಮಾತಾಡುವಂಥ ಒಂದು ಶೈಲಿಗೆ ಎಷ್ಟು ಪ್ರಾಮುಖ್ಯತೆ ಇದೆ. ಮಾತನಾಡುವುದರಿಂದನೂ ಸಹ ನಮ್ಮ ಗುಣವನ್ನು, ನಮ್ಮ ವ್ಯಕ್ತಿತ್ವವನ್ನು ಗುರುತಿಸ್ತಾರೆ ಅಂತಂದರೆ ಆ ವಾಕ್ಶುದ್ಧಿಗೆ, ವಾ ಮಾತಾಡುವಂಥ ಶೈಲಿಗೆ ನಾವು ಎಷ್ಟು ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತಕ್ಕಂಥದ್ದು. ಅದಕ್ಕೆ ಒಂದು ಮಾತು ಹೇಳ್ತಾರೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಯಾರು ಒಳ್ಳೆಯವಾದ ಒಂದು ಮಾತನ್ನು ಆಡ್ತಾರೋ ಅಂಥವ್ರಿಗೆ ಯಾರ ಜೊತೆಯಲ್ಲೂ ಸಹ ಜಗಳ ಇಲ್ಲ ಅಂತಂದ್ರೆ ಅದರ ಅರ್ಥ ಏನು? ಯಾವ ಸಂದರ್ಭದಲ್ಲಿ ಹೇಗೆ ಮಾತಾಡಬೇಕು, ಹೇಗೆ ಮಾತಾಡಬೇಕು, ಯಾವ ವಿಚಾರವನ್ನು ಮಾತಾಡಬೇಕು, ಯಾವ ರೀತಿ ಆ ವಿಚಾರವನ್ನು ಮುಟ್ಟಿಸ್ಬೇಕು ಅಂತಕ್ಕಂಥ ಆಲೋಚನೆ ಇದ್ದರೆ ಅಂತಹ ವ್ಯಕ್ತಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಜಗಳ, ಘರ್ಷಣೆಗಳು ಅಂತಕ್ಕಂಥದ್ದು ಇರೋದಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಅದರ ಜೊತೆಗೆ ಊಟ ಬಲ್ಲವನಿಗೆ ರೋಗವಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಎಷ್ಟು ಊಟವನ್ನು ತಿನ್ನಬಲ್ಲೆ, ತಿನ್ನಬೇಕು ಅಂತಕ್ಕಂಥ ಮೊದಲೇ ನಿರ್ಧಾರ ಮಾಡಿಕೊಂಡು ನಾವು ಆ ಊಟವನ್ನು ತಿಂದರೆ ನಮಗೆ ಏನಾಗುತ್ತೆ? ಯಾವುದೇ ಥರದ ರೋಗ ಅಂತಕ್ಕಂಥದ್ದು ನಮಗೆ ಬರೋದಿಲ್ಲ ಅಂತಕ್ಕಂಥ ಹೇಳ್ತಾರೆ. ಅದರ ಜೊತೆಗೆ ಇನ್ನೊಂದು ಮಾತು ಹೇಳ್ತಾರೆ ವಿದ್ಯಾರ್ಥಿಗಳೇ, ಬಾಯಿ ಬಿಟ್ಟರೆ ಬಣ್ಣ ಕೇಳು. ಕೆಲವರು ಮಾತಾಡ್ತಾ ಇರ್ತಾರೆ ನೋಡಿ, ಒಳ್ಳೆ ಮಾತುಗಳನ್ನ ಹೇಳಿದ್ರೆ ಅವನು ಎಷ್ಟು ಚೆನ್ನಾಗಿ ಮಾತಾಡ್ತಾನಪ್ಪ, ಒಳ್ಳೆ ಚೆನ್ನಾಗಿ ಮಾತಾಡ್ತಾನೆ.